SION kannada ವೀಕ್ಷಕರೇ, ತಡರಾತ್ರಿ ಬಿಡದಿಯ ರೈತರು ನಮ್ಮ ಚಾನಲ್ಗೆ ಕರೆ ಮಾಡಿ ನಮ್ಮನ್ನ ನಾವು ರಸ್ತೆ ತಡೆ ಮಾಡ್ತಾ ಇದ್ದೀವಿ, ನಾವು ಅಹೋರಾತ್ರಿ ಧರಣಿ ಮಾಡ್ತೀವಿ, ನೀವು ಬರಬೇಕು ಅಂತ ಹೇಳಿ ನಿಮ್ಮ ನಮ್ಮ ಚಾನಲ್ಗೆ ಫೋನ್ ಮಾಡಿದ್ರಿಂದ ನಾವು ರಾತ್ರೋನ್ರಾತ್ರಿ ರೈತರ ಭೈರಮಂಗಲ ಮತ್ತು ಕಂಚಗಾರನಹಳ್ಳಿ ಈ ಒಂದು ಗ್ರಾಮಕ್ಕೆ ಹೋಗಿ ಅವರ ಅವರು ಏನು ರಸ್ತೆ ತಡೆ ನಡೆಸ್ತಾ ಇದ್ರು ಅವ್ರ ಜೊತೆ ಮಾತನಾಡಿ, ಅವರು ಯಾಕೆ ರಸ್ತೆ ತಡೆ ನಡೆಸ್ತಾ ಇದ್ದಾರೆ, ಜಿಲ್ಲಾಡಳಿತ ಹೇಗೆ ವರ್ತಿಸ್ತಾ ಇದೆ, ಸರ್ಕಾರ ಹೇಗೆ ಹೃದಯಹೀನವಾಗಿ ವರ್ತಿಸ್ತಾ ಇದೆ ಮತ್ತು ಅವರ ಬೇಡಿಕೆ ಏನು ಅಂತ ಹೇಳಿ ನಿರಂತರವಾಗಿ ಅವ್ರು ಕೇಳೋ ಪ್ರಯತ್ನ ಮಾಡ್ತಾರೆ. ರಾತ್ರಿ ಕೂಡ ಪ್ರಯತ್ನ ಮಾಡಿದ್ರು ಮತ್ತು ಅವರು ರಸ್ತೆಯಲ್ಲೇ ಅಡುಗೆ ಮಾಡಿಕೊಂಡು ಅಲ್ಲೇ ಊಟ ಮಾಡ್ತಾರೆ. ಅಲ್ಲಿಗೆ ಬಂದಂತಹ ಎ ಡಿ ಸಿ ಯಾವುದೇ ಉತ್ತರ ಕೊಡದೆ ಹೇಡಿಯಂತೆ ಅಲ್ಲಿಂದ ಪರಾರಿಯಾದರು. ನಾವು ಕೇಳಿದ ಮೂರೇ ಪ್ರಶ್ನೆ. ಸೊ ಈ ಪ್ರಶ್ನೆ ಹೇಗಿತ್ತು ಮತ್ತು ರೈತರು ಹೇಗೆ ಪ್ರತಿಭಟನೆ ಮಾಡಿದ್ರು ಮತ್ತು ಅವ್ರ ಜೊತೆ ನಾವು ಕೂಡ ರಸ್ತೆಯಲ್ಲಿ ಊಟ ಮಾಡಿ ಆ ಈ ಒಂದು ಪ್ರತಿಭಟನೆಗೆ, ರೈತರ ಪ್ರತಿಭಟನೆಯನ್ನು ಇಡೀ ಜಗತ್ತಿಗೆ ತಿಳಿಯುವ ಹಾಗೆ ಪ್ರಯತ್ನ ಮಾಡ್ತಾ ಇದ್ವಿ. ಇದು ರೈತರ ಹೋರಾಟ, ಜನರ ಹೋರಾಟ. ನೀವೆಲ್ಲ ನಾವು ಬೆಂಬಲಿಸಬೇಕು ಮತ್ತು ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಬೇಕು. ಸರ್ಕಾರ ಎಚ್ಚೆತ್ತುಕೊಳ್ಳೋವರೆಗೂ ನಾವು ಪ್ರಶ್ನೆ ಮಾಡ್ತೀವಿ.
ಪೊಲೀಸ್ ಇದಾರಾ?
ಇಲ್ಲಿಂದ ಶುರು ಮಾಡ್ಕೊಳ್ಳಿ.
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ನಾನು ಇವತ್ತು ಕಂಚುಗಾರನಹಳ್ಳಿ ಮತ್ತು ಭೈರಮಂಗಲ ಈ ರೈತ ಹೋರಾಟಗಾರರು ತಮ್ಮ ಭೂಮಿಯನ್ನ ಸರ್ಕಾರ ವಶಪಡಿಸ್ಕೊಳ್ಳೋದನ್ನ ಕೈ ಬಿಡಬೇಕು ಅಂತ ಹೇಳಿ ಹೋರಾಟ ಕಳೆದ ಮಾರ್ಚಿಂದ ಮಾಡ್ತಾ ಇದ್ದಾರೆ. ಇವತ್ತು ಇಷ್ಟು ದಿವಸ ಅವರು ಬರೀ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ರು. ಆದ್ರೆ ಇವತ್ತು ಮಧ್ಯಾಹ್ನದಿಂದ ರಸ್ತೆಯಲ್ಲೇ ಅಡುಗೆಯನ್ನ ಮಾಡಿ, ರಸ್ತೆಯಲ್ಲೇ ಇದ್ದು ಇಲ್ಲೇ ಊಟ ಮಾಡಿ ನೋಡಿ ಇಲ್ಲಿ ಜನ ಕಾಣ್ತಾ ಇದ್ದಾರೆ, ಎಲ್ಲ ಮಹಿಳೆಯರಿದ್ದಾರೆ. ಇಷ್ಟು ಚಳಿ ಇದೇನೆ ಇವತ್ತಾದ್ರೂ, ಇವತ್ತು ಮಳೆ ಇಲ್ಲ, ಕಳೆದ ಒಂದು ಹದಿನೈದು ದಿವಸದಿಂದ ಮಳೆ, ಚಳಿ ಎಲ್ಲ ಜಾಸ್ತಿ ಇತ್ತು. ಆದ್ರೂ ಜನ ಕಂಟಿನ್ಯೂಸ್ ಆಗಿ ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಇದುವರೆಗೂ ಅವ್ರಿಗೆ ಸ್ಪಂದಿಸಿಲ್ಲ, ಅವರ ಭೂ ಸ್ವಾಧೀನವನ್ನ ಕೈ ಬಿಡೋಕೆ ಮುಂದಾಗಿಲ್ಲ. ಇಲ್ಲಿನ ಶಾಸಕರು, ಸ್ಥಳೀಯ ಶಾಸಕರು ಬಾಲಕೃಷ್ಣ ಇದುವರೆಗೂ ಈ ಕಡೆ ಇಲ್ಲ. ಮತ್ತು D C M D K Shivakumar ಇದೇ ಭಾಗದ ಭಾಗದವರಾಗಿದ್ರು ಸಹ ಜನರ ಕಷ್ಟಗಳಿಗೆ ಸ್ಪಂದಿಸ್ತಾ ಇಲ್ಲ. ನೋಡಿ, ಇಷ್ಟು ಹೋರಾಟಗಾರರ ದನಿಗಿಂತ ಕೇವಲ ಒಬ್ರು ಡಿ ಸಿ ಎಂ ಒಬ್ರು ಒಬ್ರು ಶಾಸಕರ ದನಿ ಹೆಚ್ಚಿನದ ಅನ್ನೋದು ಇಲ್ಲಿನ ಪ್ರಶ್ನೆ. ಇವರು ಪ್ರಶ್ನೆ ಏನ್ ಹೇಳ್ತಾ ಇರೋದು ಅಂದ್ರೆ, ನಮ್ಮಿಂದ ಗೆದ್ದ ಇವರು ನಮಗೆ ಸ್ಪಂದಿಸ್ತಾ ಇಲ್ಲ. ಇಲ್ಲಿನ ಏನು ಅಧಿಕಾರಿ ಡಿ ಸಿ ಇದಾರಲ್ಲ, ಡಿ ಸಿ ಇದುವರೆಗೂ ಕರೆದು ಸರಿಯಾಗಿ ಮಾತನಾಡ್ತಾ ಇಲ್ಲ. ರೈತರಲ್ಲದವ್ರನ್ನ ಒಳಗಡೆ ಬಿಡ್ತಾರೆ ಹೊರತು ರೈತರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇಲ್ಲ. ಶೇಕಡ ಎಂಬತ್ತರಷ್ಟು ಎರಡ್ ಸಾವಿರದ ಇಪ್ಪತ್ಮೂರ ಎರಡ್ ಸಾವಿರದ ಹದಿಮೂರರ ಕಾನೂನು ಹೇಳುತ್ತೆ, ಶೇಕಡ ಎಂಬತ್ತರಷ್ಟು ರೈತರು ಭೂ ಸ್ವಾಧೀನಕ್ಕೆ ವಿರೋಧ ವ್ಯಕ್ತಪಡಿಸಿದ್ರೆ ಅಂತ ಅಂತ ರೈತರ ಭೂಮಿಯನ್ನು ವಶಪಡಿಸ್ಕೊಳ್ಳ ಪಡಿಸ್ಕೊಳ್ಳಂಗಿಲ್ಲ ಅಂತ ಹೇಳಿ. ನೋಡಿ, ಈ ಭಾಗದಲ್ಲಿ ಯಾವುದೇ ಇದು ಹೈವೇಗೆ ಬರುತ್ತೆ, ಯಾವುದೇ ವಾಹನಗಳು ಓಡಾಡದೇ ಇರೋ ರೀತಿಯಲ್ಲಿ ತಡೆಗಟ್ಟಲಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸರು ಇದ್ದಾರೆ, ಆ ಕಡೆನೂ ಇದ್ದಾರೆ, ಈ ಕಡೆಗೂ ಇದ್ದಾರೆ. ನೋಡ್ತಾ ಇದ್ದೀರಾ ನೀವು, ಎಲ್ಲರಿಗೂ ಆಹಾರವನ್ನ ಇಲ್ಲೇ ತಯಾರು ಮಾಡಲಾಗ್ತಾ ಇದೆ. ರಸ್ತೆಯಲ್ಲೇ ಆಹಾರ ತಯಾರು ಮಾಡುವ ಮೂಲಕ ಸರ್ಕಾರಕ್ಕೆ ಸಡ್ಡು ಹೊಡೆಯುವ ಕೆಲಸವನ್ನು ಇವತ್ತು ಅನ್ನದಾತ ಮಾಡ್ತಾ ಇದ್ದಾರೆ. ರೈತ ಮಹಿಳೆಯರು ನೋಡ್ತಾ ಇದ್ದೀರಿ, ಅವ್ರಿಗೆ ಇಲ್ಲೆಲ್ಲ ರೈ ಇಲ್ಲಿ ರೈತರು ಎರಡು ಬೆಳೆಯನ್ನ ಬೆಳೀತಾರೆ. ಇಲ್ಲಿ ನೀರಾವರಿ ಪ್ರದೇಶ ಇದೆ. ಎಲ್ಲ ರೈತ ಮಹಿಳೆಯರು ಹಸುವನ್ನ ಕಟ್ಕೊಂಡು ಅವರ ಮನೆಗೆ ಎಕಾನಮಿಯನ್ನ ಅವ್ರು ನಡೆಸ್ತಾ ಇದ್ದಾರೆ, ಅವ್ರ ಮಕ್ಕಳನ್ನೆಲ್ಲ ಓದಿಸ್ತಾ ಇದ್ದಾರೆ. ಅಂತಹ ಒಂದು ಎಕಾನಮಿಯನ್ನ ಒಡೆದು ಹಾಕಿ ಗ್ರೇಟರ್ ಬೆಂಗಳೂರಿಗೆ ಈ ಭೂಮಿಯನ್ನ ಸೇರಿಸ್ಕೊಳ್ಳುವಂತಹ ಹುನ್ನಾರವನ್ನ ರೈತ ಮಗನಾದಂತಹ ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಇವತ್ತು ಇದ್ರ ಬಗ್ಗೆ ಸಮಗ್ರವಾಗಿ ಮಾತನಾಡ್ಸೋಣ. ರೈತ ಮುಖಂಡರು ಯಾರು ಯಾರಾದ್ರೂ ಒಬ್ರನ್ನ ಮಾತನಾಡ್ಸೋಣ. ಸರ್ ಬನ್ನಿ ಸರ್, ಈ ಧರಣಿಯ ಸ್ವರೂಪ ಯಾವ್ಯಾವ ರೀತಿ ಬದಲಾಗ್ತಾ ಇದೆ?
ಕಳೆದ ನಾವು ಕಳೆದ ಮಾರ್ಚ್ ಹನ್ನೊಂದನೇ ತಾರೀಕಿನ ನಾವು ಧರಣಿ ಮಾಡ್ತಾನೆ ಇದ್ದೀವಿ. ಮತ್ತು ಕಳೆದ ಮೂರು ತಿಂಗಳಿಂದ ಅಹೋರಾತ್ರಿ ಧರಣಿ ಪ್ರಾರಂಭ ಮಾಡಿದ್ದೀವಿ. ಇಷ್ಟು ಧರಣಿಗಳು ಮಾಡ್ತಾರೆ, ಇಲ್ಲಿವರೆಗೂ ಜಿಲ್ಲಾಡಳಿತ ಆಗಲಿ, ಸ್ಥಳೀಯ ಜನಪ್ರತಿನಿಧಿಗಳಾಗಲಿ, ಸರ್ಕಾರದ ಯಾವ್ದು ಪ್ರತಿನಿಧಿಗಳಾಗಲಿ ರೈತರ ಕಷ್ಟ ಸುಖ ಅಂತ ಕೇಳಿಲ್ಲ. ನಾವಿವತ್ತು ಇಷ್ಟು ರಸ್ತೆಗೆ ಬರೋ ಕಾರಣ ಏನಂತಾರೆ, ಈ ಹಿಂದೆ ನಾವು ಎನ್ ಜಿ ಬಿ ಡಿ ಅವರು ಅಬ್ಜೆಕ್ಷನ್ ಕಾಲ್ ಮಾಡಿರೋ ಅಬ್ಜೆಕ್ಷನ್ಗೆ ನಾವು ಹಾಕಿದ್ದೀವಿ, ಆ ಅಬ್ಜೆಕ್ಷನ್ಗೆ ಉತ್ತರ ಕೊಟ್ಟಿಲ್ಲ. ಮತ್ತು ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಮತ್ತು ಕಳೆದ ಮೇ ಹದಿನಾರನೇ ತಾರೀಕು ಎರಡೂವರೆ ಸಾವಿರ ಜನ ರೈತರು ಮನವಿ ಕೊಟ್ವಿ, ಅದಕ್ಕೂ ಉತ್ತರ ಕೊಟ್ಟಿಲ್ಲ. ತದನಂತರದಲ್ಲಿ ಮತ್ತೆ ಜ ದರ ನಿಗದಿ ಸಭೆಯಲ್ಲೂ ಸಹ ನಾವು ಒಂದು ಮೂರು ಸಾವಿರ ಜನ ರೈತರು ಹೋಗಿ ದರ ನಿಗದಿ ಇದು ಕಾನೂನು ಬಾಹಿರ, ನಾವು ಕೊಟ್ಟರೆ ಆಕ್ಷೇಪಣೆಗೆ ಉತ್ತರ ಕೊಟ್ಟಿಲ್ಲ. ಜೊತೆಗೆ ಈ ಭಾಗ ನೀರಾವರಿ ಭೂಮಿ ಅತ್ಯಂತ ಹಸುವಿಂದ ಕೂಡಿದೆ, ಮರಗಿಡಗಳಿಂದ ಕೂಡಿದೆ, ಲಕ್ಷಾಂತರ ಮರಗಳಿದೆ, ಲಕ್ಷಾಂತರ ಹಸು ಗೋಮಾತೆಗಳಿದೆ, ಸುಮಾರು ಆರು ಲಕ್ಷ ಲೀಟ್ರು ಕೆ ಎಮ್ ಎಫ್ ಹಾಲು ಹೋಗ್ತಾ ಇದೆ. ಇದು ನೀರಾವರಿ ಭೂಮಿಯಿಂದ ಭೂಸ್ವಾಧೀನ ಕೈ ಬಿಡಬೇಕು ಅಂತ ನಾವು ಆಕ್ಷೇಪಣೆ ಕೊಟ್ಟಿವಿ, ಅದಕ್ಕೂ ಉತ್ತರ ಕೊಟ್ಟಿಲ್ಲ. ಸ್ಥಳೀಯ ಶಾಸಕರಿಗೆ ಮತ್ತು ಡಿ ಸಿ ಎಂ ಅವರಿಗೆ ಮನವಿ ಕೊಟ್ಟಿವಿ, ಅವ್ರಿಗೂ ಸಹ ಉತ್ತರ ಕೊಟ್ಟಿಲ್ಲ. ಇಷ್ಟೆಲ್ಲ ಉತ್ತರ ಪ್ರಶ್ನೆಗಳು ನಾವು ಅಷ್ಟು ಮನವಿಗಳು ಕೊಟ್ಟರು, ಆಕ್ಷೇಪಣೆ ಪತ್ರಗಳು ಕೊಟ್ಟರು, ಯಾವುದಕ್ಕೂ ಉತ್ತರ ಕೊಡದೆ ಏಕಾಏಕಿ ಜಿಲ್ಲಾಧಿಕಾರಿಯರು ಎಂಬತ್ತು ಪರ್ಸೆಂಟ್ ಭೂ ಸ್ವಾಧೀನಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಿ ಪತ್ರಿಕಾಗೋಷ್ಠಿ ಹೊರಡಿಸಿ ದರ ನಿಗದಿ ಮಾಡಿ, ಆ ದರ ನಿಗದಿನೂ ಸಹ ಬ್ಲಾಕ್ ಮೇಲ್ ತಂತ್ರದಲ್ಲಿ ದರ ನಿಗದಿ ಮಾಡಿ ರೈತರುಗಳು ಇದಕ್ಕೆ ಒಪ್ಕೋಬೇಕು, ಇಲ್ಲ ನಿಮ್ಗೆ ಹತ್ತು ಪರ್ಸೆಂಟ್ ಕಮ್ಮಿ ಮಾಡ್ತೀವಿ ಅಂತ ಒಂದು ಬ್ಲಾಕ್ ಮೇಲ್ ತಂತ್ರ ಹೊರಡಿಸಿ ದರ ನಿಗದಿ ಮಾಡೋರೆ. ಹಾಗಾಗಿ ಜಿಲ್ಲಾಧಿಕಾರಿ ಮಾಡೋ ಕಾನೂನು ಬಾಹಿರ ಕೃತ್ಯ ಖಂಡಿಸಿ ನಾವಿವತ್ತು ರಸ್ತೆಗಳು ಧರಣಿ ಮಾಡ್ತಾ ಇದ್ದೀವಿ.
ಕನ್ಸೆಂಟ್ ಅಂತ ಒಂದು ಹೇಳಿದ್ರು,
ಹೌದು.
ಹೌದು, ಹೇಗೆ ಅಂದ್ರೆ ಅಂದ್ರೆ ಒಪ್ಪಿಗೆ ಅಥವಾ ಅನುಮತಿ ಮೇರೆಗೆ ಭೂಸ್ವಾಧೀನ ಅಂತ ಹೇಳ್ತಾ ಇದ್ದಾರೆ.
ಕನ್ಸೆಂಟ್ ಅಂತ ಹೇಳಿ
ಈ ಹಿಂದೆ ಇವರು ಜಿಲ್ಲಾಧಿಕಾರಿ ಹೇಳ್ತಾರೆ ಎಂಬತ್ತು ಪರ್ಸೆಂಟ್ ಒಪ್ಕೊಂಡವ್ರೆ. ಎಂಬತ್ತು ಪರ್ಸೆಂಟ್ ಭೂಸ್ವಾಧೀನ ಒಪ್ಕೊಂಡ್ಮೇಲೆ ಕನ್ಸಲ್ಟ್ ಅಕ್ವೇಷನ್ ಹೋಗೋಂಥ ಅವಶ್ಯಕತೆ ಇರಲಿಲ್ಲ. ಅವರು ಫೈನಲ್ ನೋಟಿಫಿಕೇಶನ್ ಹೊರಡಿಸಿ, ಗೆಜೆಟ್ ನೋಟಿಫಿಕೇಶನ್, ಅವಾರ್ಡ್ ನೋಟಿಫಿಕೇಶನ್ ಹೊರಡಿಸೋದಾಗಿತ್ತು. ಅವ್ರಿಗೆ ಯಾವಾಗ ಎಂಬತ್ತು ಪರ್ಸೆಂಟ್ ಅವ್ರಿಗೆ ಒಪ್ಪಿಗೆ ಸಿಕ್ಲಿಲ್ಲ, ಯಾವಾಗ ರೈತರು ವಿರೋಧನೇ ಎಂಬತ್ತು ಪರ್ಸೆಂಟ್ ಆಯಿತು, ಇಂಥ ಸಮಯದಲ್ಲಿ ನಾವು ಭೂಸ್ವಾಧೀನ ಅಂತಿಮ ಸುದ್ದಿಸೂಚನೆ ಹೊರಡಿಸಿದ್ರೆ ನಾವು ಕಾನೂನಲ್ಲಿ ತೊಡಕು ಸಿಗಾಕುವಂತ ಗೊತ್ತಂತ ಜಿಲ್ಲಾಧಿಕಾರಿಯವರು ಕನ್ಸಲ್ಟ್ ಅಕ್ವೇಷನ್ ಅಥವಾ ಒಪ್ಪಿಗೆ ಅಥವಾ ಅನುಮತಿ ಮೇರೆ ಭೂಸ್ವಾಧೀನ ಅಂತ ಒಂದು ಹೊಸ ಕಾನೂನು ಬಳಸ್ಕೊಂಡಿದ್ದಾರೆ. ಜೊತೆಗೆ ಅಲ್ಲಿ ಇನ್ನೊಂದೇನು ಅಂಶ ಹಾಕಿದ್ದಾರೆ, ನೀವು ಒಪ್ಕೊಳ್ಳ ಅಂದ್ರೆ ಆಮೇಲೆ ಬಂದ್ರೆ ನಿಮ್ಗೆ ಹತ್ತು ಪರ್ಸೆಂಟ್ ಕಡಿಮೆ ಮಾಡ್ತೀವಿ ಅಂತ ಒಂದು ಬೆದರಿಕೆ ರೀತಿಯಲ್ಲಿ.
ಡಿ ಸಿ ಅವರು ಒಂದ್ ರೀತಿ ಮಧ್ಯಸ್ಥಿಕೆ ಅಂದ್ರೆ ದಲ್ಲಾಳಿ ತರ ಕೆಲಸ ಮಾಡ್ತಾ ಇದ್ದಾರೆ.
ಖಂಡಿತ ಖಂಡಿತ ಮೇಡಮ್, ಖಂಡಿತ. ಭೂಸ್ವಾಧೀನದ ಪರ ಅವರು ಒಂದು ಜಿಲ್ಲಾಧಿಕಾರಿಯಾಗಿ, ಜಿಲ್ಲೆ ತಂದೆಯಾಗಿ ಇಡೀ ಜಿಲ್ಲೆ ಹಿತ ಕಾಯೋ ರೀತಿಯಲ್ಲಿ ಮಾತಾಡಿಲ್ಲ, ರೈತರು ಹಿತ ಕಾಯೋ ರೀತಿಯಲ್ಲಿ ಯಾವುದೇ ಕೆಲಸ ಮಾಡಿಲ್ಲ. ಆ ಉದ್ದೇಶ ಇದ್ದಿರೋ ಅವ್ರಿಗೆ ನಾವು ಕೊಟ್ಟಂತ ಒಂಬತ್ತು ತಿಂಗಳಿಂದ ಕೊಟ್ಟಂತ ಆಕ್ಷೇಪಣೆ ಮನವಿಗಳಿಗೆ ಇಲ್ಲಿ ಧರಣಿ ನಡೀತಂತ ರೈತರುಗಳ ಸೌಜನ್ಯಕವರು ಜಿಲ್ಲಾಡಳಿತ ಬಂದು ಮಾತಾಡಬೇಕಾಗಿತ್ತು. ಅವ್ರು ಇಲ್ಲಿವರೆಗೂ ಒಂದು ಸಭೆನೂ ಮಾಡಿಲ್ಲ. ರೈತರುಗಳು ತಂದ್ರೆ ಏಕಪಕ್ಷೀಯ ನಿರ್ಧಾರ ತಗೋತಾರೆ.
ಇಲ್ಲಿ ಒಕ್ಕಲಿಗರ ನಾಯಕರು ಡಿ ಕೆ ಶಿವಕುಮಾರ್ ನಿಮ್ ಮಾತು ಕೇಳ್ತಾ ಇಲ್ಲ, ಕುಮಾರಸ್ವಾಮಿ ಅವರಿದ್ದಾರೆ, ಅವ್ರು ಯಾವ ರೀತಿ ಸ್ಪಂದನೆ ಕೊಟ್ಟಿದ್ದಾರೆ, ಸ್ಥಳಕ್ಕೆ ಬಂದಿದ್ದಾರೆ?
ಸ್ಥಳಕ್ಕೆ ಬಂದಿಲ್ಲ. ಅವ್ರನ್ನ ನಮ್ಮ ರೈತರು ಒಂದು ಇನ್ನೂರು ಜನ ಕರೆಸಿ ನಮ್ಮ ಅಭಿಪ್ರಾಯ ಕೇಳಿದ್ದಾರೆ. ನೀವು ಯಾವ ರೀತಿ ಹೋರಾಟ ಮಾಡ್ತಾರೆ ನಮ್ಮ ಬೆಂಬಲ ಇದೆ ಅಂತ ಕುಮಾರಸ್ವಾಮಿ ನಮ್ಮ ಬೆಂಬಲ ಸೂಚಿಸಿದ್ದಾರೆ.
ಈಗ ಬಾಲಕೃಷ್ಣ ಅವರು ಇದುವರೆಗೂ ಏನಾದ್ರೂ ಮಾತಾಡಿದಾರ?
ಇಲ್ಲಿವರೆಗೂ ನಮ್ಮ ರೈತರುಗಳ ಹತ್ರ ಮಾತಾಡಿಲ್ಲ. ಭೂಸ್ವಾಧೀನ ಪರ ಇರೋ ರೈತರುಗಳ ಜೊತೆ ಮಾತಾಡಿದ್ದಾರೆ, ವಿರೋಧ ಮಾಡ್ತಾ ರೈತರುಗಳ ಜೊತೆ ಇಲ್ಲಿವರೆಗೂ ಮಾತಾಡಿಲ್ಲ.
ಪರ ಎಷ್ಟು ಜನ ಇದ್ದಾರೆ ಸರ್?
ಅದು ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಜನ ಪರ ಇದ್ದಾರೆ.
ನಮ್ ಚಾನೆಲ್ ಅಲ್ಲಿ ಬಾಲಕೃಷ್ಣ ಅವ್ರು ಹೇಳಿದ್ದಾರೆ, ಯಾರು ಕೊಡ್ತಾರೋ ಅವ್ರ ಭೂಮಿ ಮಾತ್ರ ತಗೊಳ್ಕೊಳ್ತೀವಿ, ಯಾರ ಭೂಮಿ ಮುಟ್ಟಲ್ಲ ಅಂತ ಹೇಳಿದ್ದಾರೆ.
ಅದನ್ನ ಜಿಲ್ಲಾಧಿಕಾರಿಗಳಿಂದ ಅಥವಾ G B D commission gazette notification ಹೊರಡಿಸ್ಬಿಡ್ಲಿ. ಯಾರು ಒಪ್ಪಿಗೆ ಇದೆ ಆ ಭೂಮಿನ ಸ್ವಾಧೀನ ಮಾಡ್ಕೊಳ್ತೀವಿ, ಉಳಿಕೆ ಭೂಮಿಗಳನ್ನ ಒಪ್ಪಿಗೆ ಇಲ್ಲದ ಭೂಮಿಗಳನ್ನ ಕೈ ಬಿಡ್ತೀವಿ. ಜಿಲ್ಲಾಧಿಕಾರಿಯಿಂದ ಒಂದು ಆದೇಶ ಹೊರಡಿಸ್ಕೊಟ್ಬಿಟ್ರೆ ನಾವು ಖಂಡಿತವಾಗಿ ಈ ನಿಮಿಷದಲ್ಲಿ ಧರಣಿ ಸ್ಟಾಪ್ ಮಾಡ್ತೀವಿ.
ನಾವು ಹೋರಾಟ ಮಾಡೋದಿಲ್ಲ.
ಈ ಧರಣಿ ಶುರುವಾದಾಗಿಂದ ತಾವು ಯಾವ್ಯಾವ ರೀತಿ ಸಫರ್ ಆಗ್ತಾ ಇದ್ದೀರಾ ಹೇಳಿ?
ನಮ್ಗೆ ಇಲ್ಲೇನೋ ನಾವು ಮನುಷ್ಯರೇ ಅಲ್ಲ ಅಥವಾ ರೈತರೇ ಅಲ್ಲ ಅನ್ನೋ ರೀತಿಯಲ್ಲಿ ಅವರು ಸರ್ಕಾರ ಬಿಂಬಿಸ್ತಾ ಇರೋದು ಬಹಳ ನೋವಿನ ಸಂಗತಿ. ಯಾಕೆಂದ್ರೆ ಪಾದಯಾತ್ರೆ ಮಾಡ್ಕೊಂಡು ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡವ್ರು ಅವ್ರಿಗೊಂದು ಉತ್ತರ ಇಲ್ಲ, ಆಕ್ಷೇಪಣೆಗಳು ಕೊಟ್ಟು ಉತ್ತರ ಇಲ್ಲ. ರಾಮನಾಥ್ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿದ್ವಿ, ಫ್ರೀಡಂ ಪಾರ್ಕ್ ಹೋಗಿ ಮುಖ್ಯಮಂತ್ರಿಗಳು ಮನವಿ ಕೊಟ್ಟಿದ್ದೀವಿ. ಡಿ ಸಿ ಎಂ ಅವ್ರಿಗೆ ರಸ್ತೆ ನಿಂತ್ಕೊಂಡು ಮನವಿ ಕೊಟ್ಟರೆ ನೀವು ಅವ್ರ ಧಿಕ್ಕಾರ ಹೋಗ್ಬೋದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ ಅಂತಾರೆ. ಕಳೆದ ಮೂರು ತಿಂಗಳಿಂದ ಅಹೋರಾತ್ರಿ ಧರಣಿ ಮಾಡ್ತಾ ಇದೀವಲ್ಲ, ಒಬ್ಬ ಜಿಲ್ಲಾಡಳಿತ ಒಬ್ಬ ಜವಾಬ್ದಾರಿ ಅಧಿಕಾರಿ ಆಗಿದ್ರೆ ಇಲ್ಲಿರೋ ಒಬ್ಬ ಪ್ರತಿಯೊಬ್ಬ ಜಿಲ್ಲಾಧಿಕಾರಿ ಒಬ್ಬ ತಂದೆಯಾಗಿ ಇಡೀ ಕುಟುಂಬನೇ ಅಥವಾ ಇಲ್ಲಿರೋ ರೈತರನ್ನ ರಕ್ಷಣೆ ಮಾಡಬೇಕು ಅಥವಾ ಅವ್ರ ಯೋಗಕ್ಷೇಮ ವಿಚಾರಿಸಬೇಕು ಅಂದ್ರೆ ಇಲ್ಲಿ ಬಂದು ಜಿಲ್ಲಾಧಿಕಾರಿಗಳು ಅಥವಾ ಅಥವಾ ಪ್ರತಿನಿಧಿ ಯಾರನ್ನೊಬ್ಬ ಕಳಿಸಿ ಇಲ್ಲ ಧರಣಿ ಮಾಡ್ತಾರೆ, ರೈತರುಗಳು ಅಹೋರಾತ್ರಿ ಮಾಡ್ತಾರೆ, ಮಹಿಳೆಯರವರೇ, ವೃದ್ಧರವರೇ, ಮಕ್ಕಳವರೇ, ಅವ್ರ ಕಷ್ಟ ಸುಖ ಕೇಳಿಲ್ಲ, ಅವ್ರ ಆರೋಗ್ಯ ವಿಚಾರಿಸಿಲ್ಲ. ಕಳೆದ ಒಂದು ಒಂದು ಬಹಿರಂಗ ಸಭೆಯಲ್ಲಿ ಒಂದು ನಾಲ್ಕು ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ರು. ಅವರ ತಕ್ಷಣ ನಾವು ಅಲರ್ಟ್ ಆಗಿ ಅವ್ರನ್ನ ಹಾಸ್ಪಿಟಲ್ ಸೇರಿಸಿದ್ವಿ. ಅಟ್ಲೀಸ್ಟ್ ಅವಾಗಾರು ಜಿಲ್ಲಾಡಳಿತ ಬಂದು ಅವ್ರ ಆರೋಗ್ಯ ವಿಚಾರಿಸೋದಾಗ್ಲಿ, ಅವ್ರಿಗೆ ಒಂದು ಧೈರ್ಯ ಹೇಳುವಂತಾಗಲಿ, ಒಂದು ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ಜಿಲ್ಲಾಧಿಕಾರಿಗಳು ಮಾಡಿಲ್ಲ. ಇದು ಅವ್ರು ಒಂದು ಸೈಡ್ ಡಿಸೈಡ್ ಅಂತ ಅನಿಸ್ತಾ ಇದೆ.
ಪ್ರಕಾಶ್ ಅವ್ರು ಹೇಳ್ತಾ ಇದ್ದಾರೆ, ಜಿಲ್ಲಾಡಳಿತ ಸಂಪೂರ್ಣವಾಗಿ ಇವತ್ತು ಏನು ಡಿ ಸಿ ಆಗಿ ಕೆಲಸ ಮಾಡ್ತಾ ಇಲ್ಲ, ಅವರು ಒಬ್ಬ ಶಾಸಕ ಅಥವಾ ಇಲ್ಲಿನ ಪ್ರಭಾವಿ ರಾಜಕಾರಣಿ ಡಿ ಕೆ ಶಿವಕುಮಾರ್ ಅವರು ಹೇಳಿದಂತೆ ಕೆಲಸ ಮಾಡ್ತಾ ಇದ್ದಾರೆ ಅಂತ. SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.